ಎಲ್ಲರಿಗೂ ಶುಭ ಸಂಜೆ. ಬಿಂದ್ಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಬನ್ನಿ, ಯೂಟ್ಯೂಬ್ ಚಾನಲ್ನ ಈಗ ಸ್ಟಾರ್ಟ್ ಮಾಡೋಣ, ಇನ್ಯಾಕೆ ತಡ. ಸೊ ನಿಮಗೆ ಇಲ್ಲಿ ನಾನು ತೋರಿಸ್ತಾ ಇದ್ದಂಗೆ ಒಂದು ಕೆಲಸದ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಸೊ ನಾನು ಡಿಮಾರ್ಟ್ ಹೋಗಿದ್ದೆ. ಈ ಡಿಮಾರ್ಟು ಬೆಂಗಳೂರಿನಾದ್ಯಂತ, ಕರ್ನಾಟಕದಾದ್ಯಂತನೂ ಇದೆ. ಆದರೆ ಕೊಟ್ಟಿಗೆರೆಯಲ್ಲಿ ಮತ್ತು ಬೆಂಗಳೂರಿನಲ್ಲಿ ಎಲ್ಲ ಕಡೆಯೂ ಡಿಮಾರ್ಟ್ಗೆ ಇವಾಗ ವೇಕೆನ್ಸಿ ಕರೀತಾ ಇದ್ದಾರೆ. ಮೊದಲು ಫುಲ್ ಟೈಮೇ ಬೇಕಿತ್ತು ಅಂತ ಹೇಳಿದರು. ಇವಾಗ ಸ್ಟೂಡೆಂಟು ಕೂಡ ಬೇಕು ಪಾರ್ಟ್ ಟೈಮ್ಗೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಸಂಡೇ, ಸ್ಯಾಟರ್ಡೇ ಪ ಅಂತವನ್ನು ಕೇಳ್ತಿದ್ದಾರೆ. ಸೊ ನೋಡಿ, ಇವಾಗ ಟೆಂತ್ ಆದಮೇಲೆ ಅಥವಾ ಫೇಲ್ ಆಗಿರೋರು ಮನೆಯಲ್ಲೇ ಇರ್ತಾರೆ. ಅವರು ಕೂಡ ಇಲ್ಲಿ, ಅಂದರೆ ಒಂದು ಟೆಂತ್ ಆಗಿಲ್ಲ ಅಂದರೂ, ಫೇಲ್ ಆಗಿಲ್ಲ ಅಂದ್ರೂ, ಹದಿನೆಂಟು ವರ್ಷ ಮೇಲ್ಪಟ್ಟವರು ಡಿಮಾರ್ಟಲ್ಲಿ ಕೆಲಸ ಅವರಿಗೆ ಅವರ ಸಾಮರ್ಥ್ಯದ ಆಧಾರದ ಮೇಲೆ, ಎಜುಕೇಷನ್ ಆಧಾರದ ಮೇಲೆ ಅವರಿಗೆ ಇಲ್ಲಿ ಕೆಲಸ ಕೊಡ್ತಾರೆ. ಸೊ ಇದರಲ್ಲಿ E S I, P F, bonus ಎಲ್ಲ ಇದೆ. ಸೊ ರಜೆ ಎನ್ಕ್ಯಾಶ್ಮೆಂಟು ಕೂಡ ಇಲ್ಲಿ ಇದೆ. ಸೊ ಈ ಡಿಮಾರ್ಟ್ ಬಗ್ಗೆ ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಡಿಮಾರ್ಟಲ್ಲಿ ನನ್ನ ರಿಲೇಷನ್ ಒಂದು ಹುಡುಗಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅವರು ಕೂಡ ಹೇಳಿದರು, ಹೌದು ಡಿಮಾರ್ಟಲ್ಲಿ ವೇಕೆನ್ಸಿ ಇದೆ, ನನಗೂ ಹೇಳಿದರು ಯಾರಾದರೂ ಇದ್ದರೆ ಹುಡುಗಿರನ್ನ ಕರ್ಕೊಂಡು ಬನ್ನಿ, ಕೆಲಸಕ್ಕೆ ಬೇಕು ಅಂತ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಡಿಮಾರ್ಟಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆ ಲೈಫ್ ಟೈಮು ಮತ್ತು ಒಂದು ಅನುಭವ ಆಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಬೇರೆ ಎಲ್ಲ ಮಾಲ್ಗಳಲ್ಲೂ ನಿಮಗೆ ಡಿಮಾರ್ಟಲ್ಲಿ ಕೆಲಸ ಮಾಡಿರೋ ಒಂದು ಅನುಭವ ಇದ್ದರೆ ಕಣ್ಣು ಮುಚ್ಕೊಂಡು ನಿಮಗೆ ಕೆಲಸ ಬೇರೆ ಕಡೆ ಸಿಗುತ್ತೆ. ಇಲ್ಲಿ ಸಂಬಳ ಕೂಡ ಅಷ್ಟೇ, ತುಂಬ ಕೆಳಮಟ್ಟದ್ದು ಇಲ್ಲ, ತುಂಬ ಮೇಲೆ ಆವಾವ ಎಜುಕೇಷನ್ಗೆ ತಕ್ಕಂತೆ, ಕೆಲಸಕ್ಕೆ ತಕ್ಕಂತೆ ಇಲ್ಲಿ ಸಂಬಳಗಳನ್ನು ನಿಗದಿ ಮಾಡ್ತಾರೆ. ಸೊ ಸಂಬಳ ಮಾಹಿತಿ ಮಾಹಿತಿ ಈ ಪಾಂಪ್ಲೇಟಲ್ಲಿ ಹಂಚಿಲ್ಲ. ಇದು ನಾನು ಗೊಟ್ಟಿಗೆರೆಯಲ್ಲಿರುವ ಬನ್ನೇರುಘಟ್ಟ ಮುಖ್ಯ ರಸ್ತೆ avenue super market limited, Uttarahalli Hobli, Bengaluru eighty three. So ಅಲ್ಲಿ ಈ ಒಂದು ಡಿಮಾರ್ಟಿಗೆ ನನಗೆ ಗೊತ್ತಿರುವವರು ಇಲ್ಲಿ ವೇಕೆನ್ಸಿ ತುಂಬ ಇದೆ ಅಂತ ಹೇಳಿದ್ರು. ಮತ್ತು ನಾನು ಒಂದು ಸತಿ ವಿಸಿಟ್ ಮಾಡಿದ್ದೆ. ಡಿಮಾರ್ಟ್ ಅವರ ಸ್ವಂತ ಕಟ್ಟಡ ಇದು. ಸೊ ಒಂದು ಗ್ರೌಂಡು, ಫಸ್ಟು, ಸೆಕೆಂಡು, ತರ್ಡು ಎಲ್ಲ ಫುಲ್ ಕಟ್ಟಡನೇ ಡಿಮಾರ್ಟ್ ಅವರು ತೆಗೆದು ಪ ಇದ್ದಾರೆ. ಗೋಡನ್ಗೆ ಬೇಕಾಗಿದ್ದಾರೆ, ಮತ್ತು ಹೌಸ್ ಕೀಪಿಂಗ್ ಬೇಕಾಗಿದ್ದಾರೆ, ಗೋಡನ್ ಅಸೋಸಿಯೇಟನ್ಗೆ ಬೇಕಾಗಿ, ಫೆಸಿಲಿಟಿ ಬೇಕಾದರೆ ಅನ್ಲೋಡ್ಗೆ ಬೇಕಾಗಿದ್ದಾರೆ. ಸೊ ಹದಿನೆಂಟು ವರ್ಷದಿಂದ ಐವತ್ತು ವರ್ಷದವರೆಗೂ ಕೂಡ ಅವರು ಇಲ್ಲಿ ಕೆಲಸವನ್ನು ಮಾಡಬಹುದು. ಹೌಸ್ ಕೀಪಿಂಗ್ ಅವರು, ಗೋಡನ್ ಅಸೋಸಿಯೇಟಿವರು ಈ ಥರ. ಮತ್ತು ಇಲ್ಲೇನಪ್ಪ ಅಂದರೆ ಹೆಚ್ಚಾಗಿ ಇವಾಗ ಕಾಲೇಜ್ಗೆ ಹೋಗ್ತಾರೆ, ಮಧ್ಯಾಹ್ನ ಒಂದು ಗಂಟೆ ಅಥವಾ ಮೂರು ಗಂಟೆ ಕಾಲೇಜ್ ಬಿಡುತ್ತೆ. ಆವಾಗ ಬಿಡುವಿರ್ತಾರೆ, ಸಮಯ ಇರುತ್ತೆ, ಮನೆಯಲ್ಲಿ ಸ್ವಲ್ಪ ಆರ್ಥಿಕ ತೊಂದರೆ ಇರುತ್ತೆ, ಅಂಥವರು ಕೂಡ ಇಲ್ಲಿ ಇಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ಅವರು ಕೂಡ ಹೋಗಿ ಸೇರಿಕೊಂಡು ಇಲ್ಲಿ ಕೆಲಸ ಮಾಡಬಹುದು.
ಸೊ ನೋಡಿ, ಇದರಲ್ಲಿ ಹಾಕಿದರೆ ಉನ್ನತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಸಹ ಇಲ್ಲಿ ಅರ್ಜಿ ಸಲ್ಲಿಸಬಹುದು. ಸೊ ಇಲ್ಲಿ ನೋಡಿ, ಡಿ ಮಾರ್ಟ್ I D ಕೂಡ ಇಲ್ಲಿ ಇದೆ. ಸೊ ಈ ಡಿ ಮಾರ್ಟ್ I D ಇಲ್ಲಿ ನೀವು ರೆಸ್ಯೂಮ್ನ ಅಪ್ಲೋಡ್ ಮಾಡ್ಬೋದು, ಅಥವಾ ನೀವು ಈ ನಂಬರ್ಗೆ ಕೂಡ ಕಾಲ್ ಮಾಡಿ ನಿಮ್ಮ ಒಂದು ಏನಾದರೂ ಡೌಟ್ ಇದ್ದರೆ, ನಿಮಗೆ ಅನುಮಾನ ಇದ್ದರೆ ಕೂಡ ನೀವಿಲ್ಲಿ ಕೇಳಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಬಡ ವಿದ್ಯಾರ್ಥಿಗಳು ಓದ್ತಾ ಇರೋರು ಕಾಲೇಜ್ಗೆ ಹೋಗ್ತಾರೆ, ಹಾಫ್ ಡೇ ಕೆಲಸ ಹುಡುಕ್ತಾ ಇರ್ತಾರೆ, ಪಾರ್ಟ್ ಟೈಮ್ ಎಲ್ಲಾದರೂ ಮಾಡೋಣ ಅಂತ ಇರ್ತಾರೆ. ಅಂಥವರಿಗೆ ಒಂದು ಸುವರ್ಣ ಅವಕಾಶ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ನೀವು ಏನಕ್ಕೆ ಈ ಒಂದು ಡಿಮಾರ್ಟ್ನ ಆಯ್ಕೆ ಮಾಡ್ಕೊಬೇಕು ಅಥವಾ ಒಂದು ಪ್ಲೇ ಇದಂದರೆ, ನಾಲ್ಕಾರು ಜನ ಬರ್ತಾ ಇರ್ತಾರೆ, ನಾಲ್ ಹತ್ತಾರು ಜನ ಬರ್ತಾ ಇರ್ತಾರೆ, ನಿಮಗೆ ಒಂದು ಜನ ಪರಿಚಯ ಆಗುತ್ತೆ, ಜನಗಳ ರೀತಿ ಬೆರೆತಂಗಾಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಡಿಮಾರ್ಟಲ್ಲಿ ಕೆಲಸ ಮಾತ್ರ ಅಲ್ಲ, ತಿಂಗಳಿಗೆ ಒಂದು ಸತಿ ಮೀಟಿಂಗ್ ಮಾಡ್ತಾರೆ. ನನ್ನ ಸ್ವಂತ ರಿಲೇಷನ್ ಮಾಡೋದ್ರಿಂದ ಮಾಡ್ತಾಯಿರೋ ಅವರು ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ಆ ಹುಡುಗಿ ಕಡೆಯಿಂದ ಸಂಪೂರ್ಣವಾದ ಮಾಹಿತಿ ನನಗೆ ಇಲ್ಲಿ ಸಿಗುತ್ತದೆ. ಸೊ ಮತ್ತು ದೀಪಾವಳಿಗೆ ಎಲ್ಲರೂ ಕುಟುಂಬದ ಜೊತೆ ಊಟ ಮಾಡೋಕ್ಕಾಗಲ್ಲ, ಹಬ್ಬ ಮಾಡೋಕ್ಕಾಗಲ್ಲ, ಅವರು ಡಿಮಾರ್ಟಲ್ಲಿ ಕೆಲಸ ಮಾಡ್ತಾರೆ ಅಂತ ಅವರಿಗೆ ಒಂದು ಹಬ್ಬದ ಒಂದು ಔತಣ ಕೂಡ ಇಲ್ಲಿ ಏರ್ಪಡಿಸಿದ್ರಂತೆ ನಿನ್ನೆನೇ. ಮತ್ತು ಇಲ್ಲಿ ಸ್ಯಾಟರ್ಡೆ ಸಂಡೇ ರಜೆ ಇಲ್ಲ, ಅಂದರೆ ವಾರದ ಅಂತ್ಯದಲ್ಲಿ ರಜೆ ಇಲ್ಲ. ವಾರದ ಮಧ್ಯದಲ್ಲಿ ನೀವು ಯಾವಾಗ ಬೇಕಾದರೂ ರಜೆಯನ್ನು ತೊಗೋಬೋದು. ಸೋಮವಾರದಿಂದ ಶುಕ್ರವಾರದ ಒಳಗಡೆ ರಜೆಯನ್ನು ಕೂಡ ತೊಗೋಬೋದು. ಎಮರ್ಜೆನ್ಸಿ ರಜೆ ಕೂಡ ಇಲ್ಲಿ ಅವೈಲಬಲ್ ಇದೆ. ಸೊ ಇಷ್ಟು ಒಂದು ಅನುಭವ ಇದೆ, ಓಕೆನಾ? ಮತ್ತು ಸ್ಟಾಫ್ಗಳು ಅಷ್ಟೇ, ಮತ್ತು ಅಲ್ಲಿರೋರು ಮೇಲಧಿಕಾರಿಗಳು ಅಷ್ಟೇ ಸ್ಟಾಫ್ಗಳನ್ನ ತುಂಬ ಕೇರ್ ಮಾಡ್ತಾರೆ. ಮತ್ತು ಅವರ ಒಂದು ಅನು ಅನುಕೂಲ ಅನಾನುಕೂಲ ಎಲ್ಲ ಅವರು ತಿಳ್ಕೊಂಡು ಅವ್ರು ಮಾತಾಡ್ತಾರೆ ಅಂತ ಇಲ್ಲಿ ನಾನು ಕೇಳ್ಪಟ್ಟೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಯಾರ್ಯಾರು ಡಿಮಾರ್ಟ್ ಕೆಲಸಕ್ಕೆ ಬೇಕಾಗಿದ್ದಾರೋ ಅವರು ಈ ಒಂದು ಸದುಪಯೋಗ ಮಾಡಿಕೊಳ್ಳಿ ಅಂತ ನಾನಿಲ್ಲಿ ಒಂದು ಹೇಳ್ತಾ ಇದ್ದೀನಿ. ಸೊ ಸಂಪೂರ್ಣ ಮಾಹಿತಿ ನಿಮಗೆ ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಈ ಮಾಹಿತಿಯೊಂದಿಗೆ ನೀವು ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಜಾಬ್ ಹುಡುಕ್ತಾ ಇದ್ವಿ, ಆ ಥರ ಕೆಲಸ ಹುಡುಕುತ್ತಿರುವವರಿಗೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಬಾಯಿಯಿಂದನೇ ಬೇಕಾದ್ರೆ ಅವರಿಗೆ ಹೇಳಿ, ಡಿಮಾರ್ಟ್ಗೆ ಹೋಗಿ ಡಿಮಾರ್ಟಲ್ಲಿ ಕೇಳಿ, ಒಂದು ಅನ್ನದ ದಾರಿ ತೋರಿಸಿದ್ರೆ ಅವ್ರಿಗೆ ಅವರು ತುಂಬ ನಿಮ್ಮನ್ನು ನೆನೆಸ್ಕೊತಾರೆ. ಒಂದೊತ್ತು ಊಟ ಕೊಟ್ಬಿಟ್ರೆ ಇವಾಗ ಆ ಟೈಮ್ಗೆ ಯಾವ ದಿವ್ಸಕ್ಕೆ ಹೊಟ್ಟೆ ತುಂಬುತ್ತೋ, ನೆಕ್ಸ್ಟ್ ಡೇ ಏನಪ್ಪ, ಅದೇ ಅವ್ರಿಗೆ ಒಂದು ಕೆಲಸ ಕೊಟ್ಟರೆ ಅವರ ಜೀವನಕ್ಕೆ ಒಂದು ಆಧಾರ ಆಗುತ್ತೆ, ಅವರ ಓದಿಗೆ ಸಹಾಯ ಆಗುತ್ತೆ, ಅವರ ಕುಟುಂಬಕ್ಕೆ ಸಹಾಯ ಆಗುತ್ತೆ ಅಂತ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರಿಗೂ ಶುಭ ಸಂಜೆ. ಈ ಒಂದು ಒಳ್ಳೆಯ ಮಾಹಿತಿನ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದು ಹಂಚಿಕೊಂಡಿದ್ದಕ್ಕೆ ನನಗೆ ತುಂಬ ಖುಷಿಯಾಯಿತು. ಸೊ ಓಕೆ ಫ್ರೆಂಡ್, ಎಲ್ಲರಿಗೂ ಗುಡ್ ಈವ್ನಿಂಗ್, ಶುಭ ಸಂಜೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.